ಸರ್ಕಾರದ ಯೋಜನೆಗಳು ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿರ್ತವೆ. ಆ ಯೋಜನೆಗಳನ್ನ ಜನರಿಗೆ ತಲುಪಿಸೋದು ಸರ್ಕಾರದ ಗುರಿ. ಅದು ಸರ್ಕಾರದ ಕೆಲಸ ಅಷ್ಟೇ ಅಲ್ಲ, ನಮ್ಮ ಜವಾಬ್ದಾರಿಯೂ ಕೂಡ ಹೌದು. ಹೀಗಾಗಿನೇ ಕಾರ್ಮಿಕ ಕಲ್ಯಾಣ ಸಚಿವ santosh lad ಅವರ ಯೋಜನೆಗಳನ್ನ ಜನರಿಗೆ ತಲುಪಿಸೋ ಅಭಿಯಾನವನ್ನ ಕೈಗೆತ್ತಿಕೊಂಡಿದೆ ನಿಮ್ಮ ಗ್ಯಾರಂಟಿ ನ್ಯೂಸ್.
ಈ ಸ್ಕೀಮ್ ಬಗ್ಗೆ ನಮಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಸರ್.
ಸರ್ ಹೇಳಿ.
ನೀವು ಹೇಳಿದ ತಕ್ಷಣ ನಮಗೆ ಗೊತ್ತಾಯಿತು, ತುಂಬ ಸಂತೋಷ ಆಗ್ತಾ ಇದೆ ಸರ್. ಇದು ಮಾಡಿರೋದು ಜನಗಳಿಗೆಲ್ಲ ಮತ್ತು ರೈಡರ್ಸ್ಗೆಲ್ಲ ತುಂಬ ಬೆನಿಫಿಟ್ ಆಗುತ್ತೆ. ಅಂದರೆ ಯಾರಾದರೂ ಡೆತ್ ಆದರೆ, ಯಾರು ಹಾಸ್ಪಿಟಲ್ಗೆ ಸೇರಿದರೆ ಇವರಿಗೆ ಅನುಕೂಲ ಆಗುತ್ತೆ ಸರ್. ಅಂದರೆ ಜನರಿಗೆ ಗೊತ್ತಾಗಬೇಕು ಸರ್. ಇದರಿಂದ santosh lad ಸರ್ ಮಾಡಿರೋದ್ರಿಂದ ತುಂಬ ಬೆನಿಫಿಟ್ ಆಗುತ್ತೆ ಸರ್. ಎಲ್ಲಾದರೂ ಆಕ್ಸಿಡೆಂಟ್ ಆದರೆ ಇವರು ಅದನ್ನು ಖರ್ಚೆಲ್ಲ ಕೊಡ್ತಾ ಇದ್ದಾರೆ ಸರ್, ಕೊಟ್ಟು ಇದನ್ನ ಮಾಡ್ತಾ ಇದ್ದಾರೆ ಸರ್. ಎಲ್ಲ ಚೆನ್ನಾಗಿ ಆಗುತ್ತೆ ಸರ್.
ಇನ್ಶೂರೆನ್ಸ್ ಮಾಡಿಸ್ತಿದ್ದಾರೆ, 1 ಲಕ್ಷ 50,000 1 ಲಕ್ಷ ಕೊಡ್ತಿದ್ದಾರೆ. santosh lad ಅವರ ಕೆಲಸ ಏನು ಅನ್ಸುತ್ತೆ ನಿಮಗೆ?
ಸರ್ ತುಂಬ ಖುಷಿ ಆಗುತ್ತೆ ಸರ್. ಯಾಕಂದರೆ ತಾವೇ ಮುಂದೆ ಬಂದು ಇದನ್ನೆಲ್ಲ ಮಾಡ್ತಾ ಇದ್ದಾರಲ್ಲ ಸರ್, ವರ್ಕರ್ಸ್ಗೆ ಎಲ್ಲರಿಗೂ ಸರ್ ಅನುಕೂಲ ಆಗುತ್ತೆ ಸರ್. ಮೊದಲೇ ಯಾಕಂದರೆ ಗಾಡಿ ಮೇಲೆ ಹೋಗೋದ್ರಿಂದ ಎಲ್ಲಿ ಏನು ಅಪಘಾತ ಆಗುತ್ತೆ ಇಲ್ಲ ಗೊತ್ತಾಗಲ್ಲ ಸರ್. ಅದು ಅಪಘಾತ ಆದರೆ ವಿಮೆನ ಇವರೇ ಭರಿಸ್ತಾ ಇದ್ದಾರೆ ಸರ್ ಕಂಪ್ನಿಯವರು.
ಆಮೇಲೆ ಬೇರೆ ಬೇರೆ ಕಂಪ್ನಿಗಳ ಇನ್ಶೂರೆನ್ಸ್ ಆದರೆ ದುಡ್ಡು ಕಟ್ಟಬೇಕಾಗತ್ತೆ. ಇದು ಸರ್ಕಾರದಿಂದ ಇರೋದ್ರಿಂದ ಫ್ರೀಯಾಗಿ ಕೊಡ್ತಿರೋದು ಏನು ಅನ್ಸುತ್ತೆ ನಿಮಗೆ?
ಹೌದು ಸರ್. ಸರ್ ತುಂಬ ಅನುಕೂಲ ಆಗುತ್ತೆ ಸರ್ ಉಚಿತವಾಗಿ ಅಂತಂದರೆ. ಯಾಕಂದರೆ ಮನುಷ್ಯಂದು ಏನು ಹೇಳಕ್ಕೆ ಬರಲ್ಲ ಸರ್ ಟೈಮು. ಅಂದರೆ ಇವರೇ ಕೊಡ್ತಾ ಅಂದ್ರೆ ಸರ್ ತುಂಬ ಜನರಿಗೆಲ್ಲ ಅನುಕೂಲ ಆಗುತ್ತೆ ಸರ್. ಯಾಕಂದರೆ ನಮ್ಮದು ಇದು ನೋಡಿ ಸರ್, ನಮಗೂ ಈಗ ಕಾಲಲ್ಲಿ ವೆರಿಕೋಸ್ ವೇನಸ್ ಆಗಿದೆ ಸರ್. ನಾನು ಹಾಸ್ಪಿಟಲ್ ತೋರಿಸ್ರೆ ನಾನು ತುಂಬ ಬಡವ. ಯಾಕಂದರೆ ನಮ್ಮ ತಂದೆ ತಾಯಿ ನಾವು ಎಲ್ಲ ಕೂಲಿ ಮಾಡೇ ಬದುಕೋರು ಸರ್. ದಿವ್ಸಕ್ಕೆ ಎಷ್ಟು 500 600 ಗಳಿಸ್ತೀವಿ ಸರ್. ಮನೆ ನಡಿಬೇಕಲ್ಲ. ಇಂಥದ್ದೊಂದು ಸ್ಕೀಮ್ ಆದರೆ ನಮಗೆ ಹಾಸ್ಪಿಟಲಲ್ಲೇ ತೋರ್ಸೋಕ್ಕೆ ಅನುಕೂಲ ಆಗತ್ತೆ ಸರ್. ಆರಾಮಾಗಿ ನಾವು ಇದನ್ನ ಮಾಡ್ಕೋಬೋದು, ಇದನ್ನ ಉಪಯೋಗ ತಗೋಬೋದು ಸರ್.
ಸ್ಮಾರ್ಟ್ ಕಾರ್ಡ್ ಮಾಡಿಸ್ತೀರಿ?
ಸ್ಮಾರ್ಟ್ ಕಾರ್ಡ್ ಮಾಡಿಸ್ತೀನಲ್ಲ ಸರ್.
ಅದರಲ್ಲಿ ನಂಬರ್ ಇದೆ, ಸಹಾಯವಾಣಿ ನಂಬರ್ ಇದೆ.
ಹಾಂ ಸರ್.
ಈ ನಂಬರ್ಗೆ ಫೋನ್ ಮಾಡಿ ನೀವು ರಿಜಿಸ್ಟರ್ ಮಾಡ್ಕೋಬೋದು.
Okay sir, thank you sir.
ಏನು ಹೇಳಕ್ಕೆ ಇಷ್ಟಪಡ್ತೀರಿ santosh lad ಅವ್ರಿಗೆ ಈ ಥರ ಕೆಲಸ ಮಾಡೋದಕ್ಕೆ?
ಸರ್ ನಾನು ತುಂಬ ಅವ್ರನ್ನ ಹೆಮ್ಮೆ ಪಡ್ತೀನಿ ಸರ್. ಯಾಕಂದರೆ ಈ ಥರ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರಲ್ಲ ಸರ್, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಸರ್.
ಅಷ್ಟೊಂದು ನಿಮಗೆಲ್ಲ ಏನು ಫೆಸಿಲಿಟಿ ಇರಲ್ಲ.
ಇರಾಕಿಲ್ರಿ.
ಈ ಥರ ಈ ಸ್ಕೀಮ್ ಬಗ್ಗೆ ಏನಾದರೂ ಗೊತ್ತಿತ್ತಾ ನಿಮಗೆ?
ಗೊತ್ತಿರಾಕಿಲ್ರಿ, ನೀವು ಹೇಳಿದ್ರೆ ಗೊತ್ತಾತ್ರಿ.
ಹಾಂ ಹಾಂ
ಅದು ಚಲೋ ಸ್ಕೀಮ್ ಐತ್ರಿ, santosh lad ಮಾಡಿದ್ರ ಅವ್ರ ಧನ್ಯವಾದ ಅನ್ಸ್ತದೆ.
ಹಾಂ ಏನಂತಂದ್ರೆ ಈ ಥರ ಚುಕ್ ಬೈಕ್ ಮೇಲೆ ಏನ್ರಿ ಅಪಘಾತ ಅದು ಆತಂದ್ರೆ ಇನ್ಶೂರೆನ್ಸ್ ಬರ್ತೈತಿ.
ಹಾಂ, ಇನ್ಶೂರೆನ್ಸ್ ಬರ್ತೈತ್ರಿ.
ಹಾಂ,
ಇನ್ಶೂರೆನ್ಸ್ ಎಲ್ಲ ಬರ್ತೈತ್ರಿ.
ಹಾಸ್ಪಿಟ್ಲ್ ಖರ್ಚು ಬರ್ತೈತಿ,
ಹಾಸ್ಪಿಟಲ್ ಎಲ್ಲ ಖರ್ಚು ಕೊಡ್ತಾರೆ.
ಎಲ್ಲ ಬಡವ ಬಡತನ ಪರಿಸ್ಥಿತಿ.
ಅದ ರೀ ಭಾಳ ಸಂತೋಷ್ ಎಸ್ ಲಾಡ್ ಅವರು ಭಾಳ ಚಲೋ ಮಾಡಿದ್ದಾರೆ ರೀ ರೈಡರ್ಗೆ ರೀ. ಎಲ್ಲ ರೈಡರ್ ಜೊತೆ ಬಗ್ಗೆ ಭಾಳ ಚಲೋ ಸ್ಕೀಮ್ ಕೊಟ್ಟಾರ ರೀ ಅವ್ರು. ಅವ್ರಿಗೆ ಧನ್ಯವಾದ ರೀ.
ಸರ್, ಈ ಯೋಜನೆ ಬಗ್ಗೆ ಗೊತ್ತಿತ್ತಾ ನಿಮಗೆ?
ಇಲ್ರಿ ಸರ್, ಏನು ಇದ್ದಿರ್ಕಿಲ್ಲ ರೀ.
ಅಂಬೇಡ್ಕರ್ ಸಹಾಯ.
ನೀವು ಹೇಳಿದ್ರೆ ಅವಾಗ ಗೊತ್ತಾಗತ್ತೆ ರೀ.
ಹ್ಞೂ,
ಹೇಗಿದೆ, ಹೇಗೆ ಅನ್ಸುತ್ತೆ ಯೋಜನೆ?
ಚಲೋ ಅನ್ಸತ್ತೆ ರೀ. ಬೆನಿಫಿಟ್ ಸಿಗ್ಬೇಕು ರೀ ಎಲ್ಲ ಇದು ಅನುಕೂಲ ಆಗ್ತೈತೆ ರೀ.
ವೈರಲ್ ಹೇಳಿ.
ಏನು ಬೆನಿಫಿಟ್ ಸಿಗ್ತಿಲ್ಲ ಇದ್ದಿರ್ಕಿಲ್ಲ ರೀ ಪೈಲಾ, ಈಗ ಸಿಗ್ತಾವಂದ್ರೆ ನಮ್ಗೂ ಇದಾಗ್ತದೆ, ಬೆನಿಫಿಟ್ ಅನಿಸ್ತೈತೆ ರೀ.